ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಬಸವನ ಬಾಗೇವಾಡಿ ಕುರಿ ಸಂತೆಗೆ. ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತಂದು ಹೇಳಿ ಚೆಕ್ ಮಾಡೋಣ. हंटल में देखो, ये वाला बच्चा अच्छा है, लेकिन सिंग छोटा है इसका। सिंग में अच्छा वाला बोला तो ये देखो, ये सामने वाला है, अच्छे क्वालिटी में है नहीं? क्या रेट भाई दादा?
ಪೂರ.
पूरे नहीं, पूरे बोले तो क्या रेट है?
ಏನು ಹೇಳಿದಳು ರೇಟ್ ಅಂತ ಹೇಳು.
ಅಣ್ಣ ನಿಮ್ದೇನ ಮರಿದೆ? ಏನು ಹೇಳಿ ಅಣ್ಣ ವ್ಯಾಪಾರ? ಅದು ಒಂದು ಮರಿದೆ?
ಯಾವ್ದು? ಅದು ಒಂದ್ರಿ.
ಹಾಂ, ಇದೆ 12.5ನಾ?
ಅದು 12.5 ಹೇಳೇನ್ರಿ.
ಗಿಳಿ ಮುಖದ ಬರ್ತೈತೆ ನೋಡ್ರಿ ಪೂರ್ತಿ ಇದೆ ಮರಿ. ಇದು ಒಂಥರ ಬಸವನ ಬಾಗೇವಾಡಿದಾಗ ಇದು ಒಂದು ಫೇಮಸ್ ಮರಿ. ಆಲ್ಮೋಸ್ಟ್ ಜಾಸ್ತಿ ಅಂತಂದ್ರೆ ಮೌಳಿ ಕ್ರಾಸಿಂಗ್ ಇರ್ತಾವ ಮರಿ ಇಲ್ಲ ಈ ಜಾತಿ. ಇದು ಒಳ್ಳೆ ಹೈಟ್ ಲೆಂತ್, ದೊಡ್ಡ ದೊಡ್ಡ ಸೈಜ್ ಮರಿ ಹಾಕವು. ಒಳ್ಳೆ ಹೈಟ್ ಲೆಂತ್, ನಿಮ್ಮ ಸೊಂಟದ ಮಟ್ಟ ಹೈಟ್ ಬರ್ತಾವ ನೋಡ್ರಿ ಇವೆಲ್ಲ ಮರಿ. ಆಲ್ಮೋಸ್ಟ್ 90% ಕೊಂಬು ಇರಂಗಿಲ್ಲ, ಎಲ್ಲೋ 1% 10% ಕೊಂಬು ಇರ್ತಾವೆ. ಈಗ ನೋಡ್ರಿ, ಇಷ್ಟಾಗಂದು ಮರಿ ಅದಾದ್ರೆ ಕೊಂಬಿಲ್ಲ, ಅದು ಒಂದು ಮರಿದಾಗ ಕೊಂಬೈತೆ ನೋಡ್ರಿ. ವೈಟ್ ಮಾರ್ಬಲ್ ಸಿಂಗ್ ಇದಕ್ಕೂ ಅಚ್ಚೆ ನಸಲ್ ಮೇ ಬಚ್ಚ. 27 ಮರಿ ಅದಾವ.
ಹಾಂ,
ಏನು ಹೇಳಿರಿ ವ್ಯಾಪಾರ?
9300 ಹಂಗೆ ಆಗ್ಯಾವನ ವ್ಯಾಪಾರ.
ವ್ಯಾಪಾರ ಆಗೈತೇನ್ರಿ 9,000?
300 ಹಂಗನ.
ಯಾರು ತೊಗೊಂಡಾರ? ಲೋಕಲ್ದವ್ರು ತೊಗೊಂಡಾರ ಏನು ಹೊರಗಿನಾರ?
ತಮಿಳ್ನಾಡದವ್ರು ತೊಗೊಂಡ್ರಣ್ಣ.
ತಮಿಳ್ನಾಡುದವ್ರು ತೊಗೊಂಡಾರ. ಏಸದೆ ಅಂದರೆ ಮರಿ 27.
27 ಅಣ್ಣ.
ಎಲ್ಲ ಆಲ್ಮೋಸ್ಟ್ ಎಷ್ಟು ಕೆಜಿ ಬರ್ತಾವ ನೀವು?
ಅಣ್ಣ, ಇವು 14 ಕೆಜಿ ಬರ್ತಾವಣ್ಣ. ರೇಟ್ ಇಲ್ಲ ಅಣ್ಣ, ರೇಟ್ ಕಮ್ಮಿ ರೇಟ್.
ರೇಟ್ ಇಲ್ಲಲ್ಲ?
ಕೈದಿಂದ ರೊಕ್ಕ ಹಾಕ್ಯಾನ 2-200 ರೂಪಾಯಿ.
ಅದ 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 ರೇಟ್ ಬಿದ್ದ, ರೇಟ್ ಇಲ್ಲ.
ರೇಟ್ ಇಲ್ಲಣ್ಣ.
ಒಂದು 24 25 ಕೆಜಿ ಬರ್ತಾವ?
ಇಲ್ಲಣ್ಣ, 14 ಕೆಜಿ ಬರ್ತಾನ.
ಹಾಂ, 14 ಕೆಜಿ ಬರ್ತಾವ. ಜೀವಂತ ತೂಕಣ?
ಇಲ್ಲಣ್ಣ, ಕಟ್ ಮಾಡ್ಯಾನ.
ಹಾಂ, ಕಟ್ ಮಾಡೇ ಅಂದ್ರೆ ಮಟನ್ ಅಷ್ಟೇ ಹೇಳತ್ತೀನಿ.
ಕಟ್ ಮಾಡಿ 14 ಕೆಜಿ ಮಟನ್ ಆಟಾರ.
ಜೀವಂತ ತೂಕ ಹೆಚ್ಚು 30 ಕೆಜಿ ಬರ್ತೈತೆ, ಅದ ಹೇಳತ್ತೀನಿ.
ಜೀವಂತ ತೂಕ ಹೆಚ್ಚು ಬರ್ತಾನ, 30 ಕಿಲೋ ಬರ್ತಾವ.
30 ಕೆಜಿ ಮಟ್ಟ ಬರ್ತಾವೆ. ಕೆಲವು 30 ಬರ್ತಾವೆ, ಕೆಲವು 25 ಬರ್ತಾವೆ.
ಹಾಂ,
ಚೆನ್ನಾಗದಾವ ಮರಿ ಒಳ್ಳೆ. ಇದ್ರ ಕೊಂಬು ಬರೋದಕ್ಕೆ ಭಾಳ ಕಡಿಮೆ ಏನಣ್ಣ?
ಕೊಂಬು ಬರು ಮೋಳೆ ಮರಿ ಅಣ್ಣ, ಕೊಂಬು ಕಡಿಮೆ ರೀ ಅಣ್ಣ.
ಕಡಿಮೆ ಅಣ್ಣ. ಯಾವುದೋ ಒಂದು ಮರಿ.
ಹಾಂ, ಕೆಂಪು ಮರಿ ಅವು ಬಿಳಿ ಮರಿ ಇರ್ತಾರಲ್ಲ, ಅವು ಕೋಡ್ ಬರ್ತಾವಣ್ಣ, ಕೊಂಬು ಬರ್ತಾವ.
ಹಾ, ಅದಕ್ಕೆ ಕ್ರಾಸ್ ಆದ್ರೆ ಕೋಡ ಬರ್ತಾವು.
ಇವು ಬರ
ಕೆಂದ ಮರಿ ಜೊತೆ ಕ್ರಾಸ್ ಆಗಿದ್ದ ಕೋಡ ಬರ್ತಾವು.
ಕೋಡ್ ಬರ್ತಾವ್ರಿ ಇವು ದೊಡ್ಡ ಹಾಂ, ದೊಡ್ಡ ಸೈಜ್ ಮರಿ ಅಣ್ಣ.
ಆದ್ರೆ ದೊಡ್ಡ ಸೈಜ್ ಅಲ್ಲ ಇವು. ಎರಡಲ್ಲಿಗೆ ಬರ್ಬೇಕಂದ್ರೆ ಏನ್ರಿ ಎಷ್ಟು ಮಟ್ಟ ಬರ್ತದಣ್ಣ ವೇಟ?
ಎರಡಲ್ರಿ
ಎರಡಲ್ಲಿಗೆ ಮೇಸ ಅಂದ್ರೆ ನಾರ್ಮಲ್ ಫುಡ್ ಕೊಟ್ರು
ಮೇಯ್ಸದಂಗೆ ಬರ್ತದ್ರಿ ಅದು. ನಾರ್ಮಲ್ ಫುಡ್ ಕೊಟ್ರು 20 ಕೆಜಿ ಮ್ಯಾಗ ಬರ್ತದ್ರಿ ಅದು. ಬರೇ
ಎರಡಲ್ಲಿಗೆ
ಮಟನ್ ಅಟ್ಟ ರೀ.
ಮಟನ್ ಅಷ್ಟ ಜೀವಂತ ತೂಕ ಬರ್ತದ್ರಿ, 40 ಕೆಜಿ ಮ್ಯಾಗ
ಜೀವಂತ ತೂಕ
40 45
ಬರ್ತದ, 40 ಕೆಜಿ ಮ್ಯಾಗ ಬರ್ತದೆ.
40 ಕೆಜಿ ಮ್ಯಾಲ ಬರುತ್ತಲ್ಲ. ಮಟನ್ ಅಂತಂದ್ರೆ
ಬರೀ ಮಟನ್ ಆದ್ರೆ 20-22 ಕೆಜಿ ಮೇಯ್ಸ್ದಂಗೆ ಬರ್ತದೆ. ಜಾಸ್ತಿ ಮೇಯ್ಸಿದ್ರೆ 25 ಕೆಜಿ ಬರ್ತದೆ, 28 ಕೆಜಿ ಬರ್ತದೆ.
ಹಾ ಫುಡ್ ಕೊಟ್ಟಂಗ
ನಾರ್ಮಲ್ ಸುಮ್ ನೀವು ಏನಿಲ್ಲಾರ್ದೆ ಮೇಯ್ಸಿದ್ರು 20 ಕೆಜಿ ಬರ್ತದೆ.
ಬರುತ್ತಲ್ರಿ, ಒಳ್ಳೇದಣ್ಣ. ಬಸವನ ಬಾಗೇವಾಡಿದಕ್ಕೆ ಬರ್ಬೇಕಂತಂದ್ರೆ ಆಲ್ಮೋಸ್ಟ್ ನಿಮಗೆ ಮೌಳಿ ನಾಟಿ ಜಾಸ್ತಿ ನೋಡ್ರಿ. ಹೆಂಗೈತೆ ನೋಡ್ರಿ ಮರಿ ಅದ. ಇಲ್ಲೊಂದು ಮರಿ ಐತೆ ನೋಡ್ರಿ ಕರಿ ಕಣ್ಣದ ಅಣ್ಣ. ಒಂದ್ ಸ್ವಲ್ಪ ಚೆಂಡ ಐತಣ್ಣ ಅದ್ರದ. ಅದಾದ್ರ ಹಾ ಮರಿದ. ಹಾ ಅಣ್ಣ ನಿಮ್ದು ವಿಡಿಯೋ ಹಾಕ್ತೀನಿ.
ವಿಡಿಯೋ ನಮ್ದು ಹಾಕತನ ಸ್ವಲ್ಪ, ನಮ್ದು ವಿಡಿಯೋ ಹಾಕತನ.
ನೀನು ಹೇಳಿ ಅಣ್ಣ ವ್ಯಾಪಾರ?
ಹಾಂ, ವ್ಯಾಪಾರ
ಹಾ, 14,000 ಆಸ್ಕಿಂಗ್ ಪ್ರೈಸ್ 14,000. ಬಿಟ್ಕೊಡೋದ 13.5.
500 ಕಳ್ಸಿಸ್ತೇನೆ ನಾವು.
ಹತ್ತರ ಒಳಗೆ ಬರೋದಿಲ್ಲ ಅಣ್ಣ? ಬರೋದಿಲ್ಲ. ಬರ್ತಾವ, ಚೌಕಾಸಿ ಮಾಡ್ಬೇಕ. ಆದ್ರೆ ದೊಡ್ಡ ಸೈಜ್ ಅದಾವ ಮರಿ. ಏನೈತಣ್ಣ ಜೀವಂತ ತೂಕ? ಒಂದ್ 40 ಬರ್ತದೆ, 35 ಬರ್ತದೆ, 30 ಬರ್ತೈತೆ, ಹಾ 20 ಬರುತ್ತ ಜೀವಂತ ತೂಕ.
30 ಬರಲ್ಲ. ಜೀವಂತ ತೂಕ 35 40.
30 ಅದ ಹೇಳತ್ತೇನೆ, 35 40 ಬರ್ತೈತಿ. ಅವ್ರ ಮಟನ್ ಹೇಳಿದ್ರ 14 15 ಜೀವಂತ ತೂಕ ಬರುತ್ತೆ. Live weight 35 30 kg live weight.
Topic ಬಂದ್ಬಿಟ್ಟು ಬಾಗೇವಾಡಿ.
ಕೆಂದ ನೋಡ್ರಿ, ಆಲ್ಮೋಸ್ಟ್ ಕೆಂಗುರಿ ಕೆಂಗುರಿ ಹೆಣ್ಗುರಿ ನೋಡ್ರಿ ಇವೆಲ್ಲ. ವ್ಯಾಪಾರ ಆಗ್ಯಾವ ಅಣ್ಣ? ವ್ಯಾಪಾರ ಆಗ್ಯಾವ? ಅರ್ಶಿನದ ಕಲರ್ ಹಚ್ಚಿರಲ್ಲ, ಅದಕ್ಕಂದ ಬಣ್ಣ ಹಚ್ಚಿರಲ್ಲ.
ಅಣ್ಣ
ಏನ್ ಹೇಳಿರಿ ವ್ಯಾಪಾರ?
ಹೇಳ.
ವ್ಯಾಪಾರ ಏನ್ ಹೇಳಿರಿ?
ಇವು 18.5 ಹಂಗೆ ಆಗ್ಯಾವ.
ಹಾ, 18.5ದಂಗ
18.5 ಹಂಗೆ. ಕ್ಯಾಶ್ ರೊಕ್ಕ ಆದ್ರೆ 18.5 ಹಂಗೆ ಕೊಡೋದು.
ಕೊಡೋದ, 18.5ದಂಗ ಕೊಡೋದು.
ಹಾಂ
ಕಾಲಾಗ ಮರಿ ಇದ್ದಿದ್ದು ಕೊಡ್ತೀರಿ ಹಂಗ?
ಹಾಂ, ಮರಿ ಪರಿ ಎಲ್ಲ ಇಲ್ಲ, ಮರಿ ಹಾಕೇ ಕೊಡ್ತೀವಿ.
ಹಾ, ಮರಿ ಹಾಕೇ ಕೊಡ್ತೀರಲ್ಲ.
ಹಾಂ, 18.5 ಹಂಗೆ.
ಗಬ್ಬದವೇನೋ ಎಲ್ಲ?
ಹಾಂ, ಗೊಬ್ಬರದಾವ, ನಮ್ಮ ಮರಿ ಕುರಿದಾವ.
ಒಳ್ಳೆ ಸೈಜ್.
ಕೆಂಗುರಿ ನೋಡ್ರಿ, ಮಸ್ತ್ ಅದಾವ, ಫಸ್ಟ್ ಕ್ವಾಲಿಟಿ ಮರಿ ಅದಾವ ಇವೆಲ್ಲ. ಎಲ್ಲ ಹೆಣ್ಗುರಿ ಅಣ್ಣದು? ಎಲ್ಲ ಗಬ್ಬಾಗ್ಯಾವ ಅದಾವ ಏನ ಎಳ್ದಾವ್ರಿ?
ಹಾಂ, ಎಲ್ಲ ಗಾಬಿದ್ದು ಇದಾವ್ರಿ ಒಂದು ಇವು 16 ಅದಾವ್ರಿ.
ಏಸ್ ಮರಿ ಅದಾವ್ರಿ ಇವು? 16ದಾಗ ಏಸ್ ಇಳ್ದಾವು?
16 ಕುರಿ ಇದಾವ್ರಿ ಇದ್ರಾಗ.
16 ಕುರಿ ಅದಾವನ್ರಿ.
40 ಕುರಿ ಉಳ್ದ ಕುರಿ ಗಬ್ಬ ಅದಾವ ಒಟ್ಟು.
ಅದ ಓಟು ಗಬ್ಬ ಅದಾವ, 40 ಅದಾವ ಒಟ್ಟ.
ಹಾಂ,
16 ಕುರಿ ಇಳ್ದಾವ. ಏನು ಹೇಳಿರಿ ವ್ಯಾಪಾರ ಅದಕ್ಕೆ?
ವ್ಯಾಪಾರದವ ಬಂದಿಲ್ಲ ರೀ ಅವ. ಏನು ಹೇಳಿ?
ವ್ಯಾಪಾರದವ ಬಂದಿಲ್ಲನ್ರಿ?
ಹ್ಞೂ.
ಇಲ್ಲಿ ತಗೋರಿ.
ಪಂಚ ಕಲ್ಯಾಣ ಕುರಿ ಅದ ನೋಡ್ರಿ, ಹಂಚಿಕ.
ಹಂಚಿಕ್ ಅದಾವ್ರಿ, ಚಲೋ ಅದಾವ ಕ್ವಾಲಿಟಿ ಮರಿ, ಒಳ್ಳೆ ಕ್ವಾಲಿಟಿ. ಆಲ್ಮೋಸ್ಟ್ ಇವೆಲ್ಲ ಅಂಟಲ್ ನೋಡ್ರಿ, ಅಂಟಲ್ है देखो सब. ये मौली क्रॉसिंग, मौली वाला बच्चा बड़े साइज में भी है, छोटे साइज में भी है, लेकिन सींग खींचे वाला नहीं है। प्योर क्वालिटी हंटल. चाचा पूछ रहे क्या? चाचा क्या रेट से क्या रेट तक है? 25,000 है, 20,000 है, और वो छोटे साइज में है तो वो छोटे साइज वाला 13,000 से। ದೊಡ್ಡ ಸೈಜ್ನೇ ಐತೆ ನೋಡ್ರಿ. ಎಷ್ಟು ಅಲ್ಲಾಗೈತನದ? ಅಲ್ಲಾಗ ಎಷ್ಟಾಗೈತನ? ಎರಡು. ಫುಲ್ ಹೆವಿ ಸೈಜ್ನೇ ಐತೆ ನೋಡಿ, ದೊಡ್ಡ ಸೈಜ್. ನಾಲ್ಕಲ್ಲೇನಣ್ಣ? ಏನು ಹೇಳಿರಿ ವ್ಯಾಪಾರ?
ಅವಕ್ಕೆ 70.
70 ಜೋಡಿ. ಎಷ್ಟು ಕೇಳೋಂಟಾರ ಸೊಕರ? ಎಷ್ಟು ಕೇಳೋಂಟಾರ?
55ಕ್ಕೆ ಕೇಳ್ತಾರ.
55 ಕೇಳತ್ತಾರ. ಸೈಜ್ ನೋಡ್ರಿ ಅವು. ಎಷ್ಟಲ್ಲ ನಾವು? ಹಾಂ, ಆಗಲೇ ತೊಗೊಂಡೇನಲ್ಲ ವಿಡಿಯೋನ, ಆಗಲೇ ತೊಗೊಂಡೇನು ವಿಡಿಯೋ ಮಾಡಿದ್ದೇನ ಆಗಲೇ. ಎಷ್ಟಲ್ಲಾಗದವು? 52 ವ್ಯಾಪಾರ ಹೇಳತ್ತಾರ ಅವರು. ಜೋಡಿ ಅಲ್ಲಣ್ಣ? ಎಷ್ಟು ಕೇಳೋಂಟಾರಣ್ಣ? ಎಷ್ಟು ಕೇಳೋಂಟಾರ? 45ಕ್ಕೆ ಕೇಳತ್ತಾರ. ಚೌಕಾಸಿ ಮಾಡಿದ್ರೆ ಇನ್ನೂ ಕಡಿಮೆ ಆಗತ್ತ.
ಅಣ್ಣ, 3-4 ತಿಂಗಳದ ಅದಾವ. ಎಷ್ಟಕ್ಕೆ ವ್ಯಾಪಾರ ಆಗ್ಯಾವ ಅಣ್ಣ? ಎಷ್ಟಕ್ಕೆ ವ್ಯಾಪಾರ ಆತ್ರಿ? ಹಾಂ ರೀ.
ಸರ್, 50,000 ಕೇಳಿದ್ರೆ 50.
ಏಸ್ ಮರಿ ಅಣ್ಣ?
12 ಮರಿ.
12 ಮರಿ.
ಹಾಂ, ಹೇಳ ಹೇಳ.
ನೀವು 3 ಮರಿ ತೊಗೊಂಡಾರ ನೋಡ್ರಿ ನಮ್ಮ ಸೌಕಾರ, ನಮ್ಮ ಸಬ್ಸ್ಕ್ರೈಬರ್. ಎಷ್ಟಕ್ಕೆ ತೊಗೊಂಡಿ ಸೌಕಾರ?
13.5.
13.5ದಂಗೆ ತೊಗೊಂಡ್ರೆ?
ಎರಡು ಮರಿ ಹಾಕಿ 13.5.
ಹಾಂ, 2 ಮರಿ ಹಾಕ್ಯಾರ.
ಎರಡು ಮರಿ ಹಾಕಿ 13.5.
ಎಲ್ಲದಾವ 2 ಮರಿ? ಕಾಲಾಗ ಮರಿ ಅದಾವ ಇದ್ರ ಈ ಮೂರ್ನ್ಯಾಗ?
ಕಾಳ ಮರಿ ಅದು. ಹಾಂ, ಇವು ಎರಡು ಮರಿ, ಅದೊಂದು ಆಡು 13.5.
ಅಚ್ಚಾ, ಇವು ಎರಡು ಮರಿ, ಅದು ಒಂದು ಮರಿ 13.5.
ಇದೊಂದು ಮರಿ ಆಡು 13, 11.
ಕಾಲಾಗ ಒಂದು ಮರಿ ಅಂದ್ರೆ ಚೆನ್ನಾಗಿರ್ತಾವ. ಎಷ್ಟೆಲ್ಲಾಗ ಅದಾವ ನಾವು?
ಬಾಯ್ ಮಾಡಿ.
ಕಿಸ್ಬಾಯ್ ಅದಾವ?
ಅವಳಿ ಮರಿ ಐತೆ ನೋಡ್ರಿ.
ಮೌಳಿ ಮರಿ ಐತಲ್ಲ ಒಂದ. ಆದ್ರೆ ಕರಿ ಕಣ್ಣಿತ್ತಂದ್ರೆ ನಾ ತಗೊಳ್ತಿದ್ದೆ ನೋಡು.
ಕರಿ ಕಣ್ಣಿಲ್ಲ.
ಹಾ, ಕರಿ ಕಣ್ಣಿದ್ರೆ ನಾ ತಗೊಂತಿದ್ದೆ.
ಕರಿ ಕಣ್ಣಿಲ್ರಿ.
ಕರಿ ಯಾಕಂದ್ರೆ ಕೊಂಬ್ ಬರೋದ ಕಡಿಮೆ, ಕೊಂಬ್ ಚೆನ್ನಾಗೈತಿ, ಆದ್ರೆ ಕರಿ ಕಣ್ಣು ಬೇಕಾಗಿತ್ತು.
ಕರಿ ಕಣ್ಣಿಲ್ಲ. ಇದ್ರ ಸಿಗುದ ಅಪರೂಪ.
पेंसिल काल में देखो, पेंसिल कान पे मौड़ी में प्योर फर्स्ट क्वालिटी में सिंक खींचे सो है देखो. ಆಲ್ಮೋಸ್ಟ್ ಎಷ್ಟು ತಿಂಗಳದ ಮರಿ ಅಣ್ಣ ಇದೆ?
5 ತಿಂಗಳು ಮರಿ.
ಐದಲ್ಲ, ಒಳ್ಳೆ ಕ್ವಾಲಿಟಿ.
ಬಾಳೆ ಎಲ್ಲಿಗೆ ಹಾಕೋ ನಡ್ಸಿಲ್ಲ ಗೊತ್ತ.
1 2 3 4 5 6 7 8. ಎಷ್ಟು ಕೇಳತ್ತಾರಣ್ಣ ಅವ್ರ?
ಎಷ್ಟು ಕೇಳಕತ್ರಲ್ರಿ ಅದಕ್ಕೆ?
ಎಷ್ಟು ಕೇಳತ್ತಾರ ಸೌಕರ?
ಲೆಕ್ಕ.
ಹಾ, ಇಲ್ಲ ಇಲ್ಲ, ಎಷ್ಟು ಕೇಳತ್ತಾರ್ರಿ?
ಫೋಟೋ ಅಲ್ಲ, ವಿಡಿಯೋನೇ ಬಿಡಕತ್ತಾರ.
ಏ ಬಿಡಲ್ರಿ, ನಾವು ಎಲ್ಲಾರು ಹೋಗಿ ನಾವು ಸಿಗಿಬಿದ್ದಿ ಅಂತೀನಿ.
ನೀವು ಎಲ್ಲೂ ಸಿಗೊಳದ, ಎಲ್ಲೂ ಸಿಕ್ಕೊಳ್ಳೋದಿಲ್ಲ ನೀವು, ಎದ್ರಾಕ್ ಹೋಗ್ಬೇಡ್ರಿ.
ಏ ಮುಂಚೆ ಕೊಡುವಲ್ಲ.
ಚೆನ್ನಾಗದಾವ, ಒಂದೇ ಸೈಜ್ ಅದಾವ ಎಲ್ಲ. ಎರಡಲ್ಲಿಗೆ ಅದಾವ ಏನ್ ನಾಲ್ಕಲ್ಲ?
ನಾಲ್ಕಲ್ಲಿ.
ನಾಲ್ಕಲ್ಲಿ ಇದಾವಲ್ಲ.
13.5 ಹೇಳ್ಯಾರ ನೋಡ್ರಿ.
ಏ ಕಾಕ, ಹೋಲ್ ಬಿಡು. ಅದ್ರ ಹಾಕೊಲ್ಯ. ಏ ಮ್ಯಾಗ 100 ಕೊಟ್ಟು ಕೊಟ್ಟ ಬ್ಯಾಡ ಜೋಡಿಸಿ ಕೊಟ್ಟು ಕೊಡ್ತಾನೆ.
ಎಲ್ಲ ಒಂದೇ ಸೈಜ್ ಅದಾವ ನೋಡ್ರಿ ಇವೆಲ್ಲ. ಸೋಲ್ಡ್ ಔಟ್ ಆಗ್ಯದ, ತಮಿಳ್ನಾಡುದವ್ರು ತೊಗೊಂಡು ಹೊಂಟಾರ. 27.
ಎಷ್ಟು ಅದಾವ ಅಣ್ಣ ಇವು ಮರಿ? 20 ಅದಾವ. ಎಷ್ಟು ಎಲ್ಲ ಎರಡಲ್ಲ ಎರಡಲ್ಲ ಹೋಗದವ? ಎಷ್ಟಕ್ಕಾಗೈತಣ್ಣ? ಎಷ್ಟಕ್ಕಾಗ್ಯಾವ?
ವೆಂಡಿ.
ಹಾಂ, 13,000ಕ್ಕೆ 13,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ ಒಂದೊಂದು ಮರಿ. ಒಟ್ಟ 20 ಮರಿ ನೋಡ್ರಿ, ಎಲ್ಲ ಒಂದೇ ಸೈಜ್ ಅದಾವು, ಹಾಲೆಲ್ಲ ಎರಡಲ್ಲ. ಮೇಕೆ NattiKuri ನೋಡ್ರಿ ಇವೆಲ್ಲ.